ಕಳೆದ ಜನವರಿ 23ರಂದು ಕಲಬುರಗಿ ನಗರದ ಕೋಟನೂರು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅಪಮಾನ ಮಾಡಿರುವ ಆರೋಪಿಗಳನ್ನ ಮೊನ್ನೆ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿರುವ ವಿಷಯ ತಿಳಿದು ಅದೇ ಗ್ರಾಮದ ಕೆಲ ಕಿಡಿಗೇಡಿಗಳು ಆರೋಪಿ ಶಿವಾನಂದ ಪಾಟೀಲ್ ಅವರ ಮನೆಗೆ ಮಧ್ಯರಾತ್ರಿ ನುಗ್ಗಿ ಕುಟುಂಬಸ್ಥರ ಮೇಲೆ ಹಲ್ಲೆ ನಡೆಸಿದ್ದು ಖಂಡನೀಯ. ಇದರ ಹಿಂದೆ ಯಾರೇ ಇರಲಿ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು, ವೈದ್ಯಕೀಯ ಸಚಿವ ಶರಣಪ್ರಕಾಶ್ ಪಾಟೀಲ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷ ಅಜಯ್ ಸಿಂಗ್ ಅವರ ಸಮ್ಮುಖದಲ್ಲಿ ಭರವಸೆ ನೀಡಿದರು. Mallikarjuna Sangolagi, NKS TV4, Kalaburagi.
ಹಾಕಿದ್ದಾರೆ. But this is a related crime to the previous incident. ಈ 3 ತಿಂಗಳಿಂದ ಏನಾಗಿರೋದು ಅದನ್ನು ಸೇರಿಸಿ ಎಲ್ಲಾನು ತನಿಖೆ ಆಗುತ್ತೆ. ಸೊ ಅದನ್ನ ಆಶ್ವಾಸನೆ ಕೊಟ್ಟಿದ್ದಾರೆ. ಬೇಕಾದ್ರೆ ಕ್ರೈಮ್ ನಂಬರ್ ಹಾಕ್ಸ್ಬೇಕು, ಅದು ಹಾಕ್ಸೋಣ ಅಂತ.
ಅದನ್ನು ಹಾಕ್ಸೋಣ.
ಯಾವ ಸೆಕ್ಷನ್ ಅಡಿ ಎಫ್ಐಆರ್ ಆಗಿದೆ ಸರ್ 12 ಜನರ ಮೇಲೆ?
ಅಂದ್ರೆ ಮೊನ್ನಿಂದ ಆದ ಸರ್, ಅದ್ರ ಕ್ಲಿಯರ್ ಆರ್ಡರ್ ಸರ್, ಮೊನ್ನಿನ ಇನ್ಸಿಡೆಂಟ್ ಇಷ್ಟೇ ಅಂತದ ಸರ್.
ಅಲ್ಲಲ್ಲ, ಅದನ್ನು ಆಡ್ ಮಾಡಿಸ್ತೀವಿ.
ಇಲ್ಲ, ಮೊನ್ನೆ ಇನ್ಸಿಡೆಂಟ್ ಆಗಿರೋ ಕಾರಣ ಏನು, ಅದು ಅದರ ಬುನಾದಿ ಏನಿದೆ ಅದನ್ನ ಕೂಡ ತನಿಖೆ ಮಾಡ್ಲೇಬೇಕಾಗ್ತದೆ.
ಮಾಡ್ಬೇಕು.
ಅದು ನಿನ್ನೆ ಮಾತಾಡಿದಾಗ ಇವ್ರೇನ್ ಹೇಳ್ತಾರೆ ಅಧಿಕಾರಿಗಳು, ಇನ್ವೆಸ್ಟಿಗೇಷನ್ ಮಾಡಿದಾಗ ಸರ್ ನಾವು ಆದ್ರೆ ಹಿಂದೆ ಏನೇನೆಲ್ಲ ಆಗಿದೆ ಅದೆಲ್ಲಾನು ಬೈ ಡಿಫಾಲ್ಟ್ ಬಂದೇ ಬರ್ತದೆ.
ಅದ್ರಲ್ಲೂ ಆ ಕ್ರೈಮ್ ನಂಬರ್ ಹಾಕಿಸ್ತೀವಿ.
ಯಾಕಂದ್ರೆ ಕಾರಣಗಳು ಮೂಲ ಎಲ್ಲಿದೆ ಅಂತ ತಿಳ್ಕೊಳಕ್ ಬೇಕಾದ್ರೆ ಅದು ಬಂದೇ ಬರ್ತದೆ. ರೆಫರೆನ್ಸ್ ಈ ಕ್ರೈಮ್ ನಂಬರ್ ಇರೋದ್ರಿಂದ ಇದು ಹಾಕಿದೀವಿ. ಅದನ್ನು ಬೇಕಾದ್ರೆ ಸ್ಪಷ್ಟವಾಗಿ ಆ ಕ್ರೈಮ್ ನಂಬರ್ ಹಾಕ್ಬೇಕಾದ್ರೆ ಆಡ್ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಏನ್ ತೊಂದರೆ ಇಲ್ಲ.
ಅಲ್ಲ, ಈಗ ಲಿಂಗಾಯತ್ ಸಮಾಜ ಅವರು ಮತ್ತೆ ಸ್ವಾಭಿಮಾನಿ ಸಮಾವೇಶ ಅಂತ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಅಂದ್ರೆ ಈ ಬೆಳವಣಿಗೆಯಿಂದ
ಈಗ ನೋಡಿ, ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು ಇದು ಸರಿಯಲ್ಲ ಅಂತಕ್ಕಂಥದ್ದು ನಾವು ಕೂಡ ಅದನ್ನ ಸ್ಟ್ರಿಕ್ಟ್ ಖಂಡಿಸಿದೀವಿ ಮತ್ತು ಅದನ್ನ ಆಕ್ಷನ್ ತಗೊಳ್ಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ. ಆ ನಮಗೇನ್ ವಿಕ್ಟಿಮ್ಸ್ ಇದ್ದಾರೆ ಅವ್ರ ಹತ್ರ ನಾನು ಪ್ರಿಯಾಂಕ್ ಅಜಯ್ ಮಾತಾಡಿದ್ದೀವಿ. ಅವರಿಗೆ ನಾವು ಸಂಪೂರ್ಣ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳಿದ್ವಿ. ಅವ್ರು ನಮ್ಮವರೇ ಇದ್ದಾರೆ, ನಮ್ಮ ಮೇಲೆ ಅವ್ರ ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ಇದನ್ನ ಭಾರತೀಯ ಜನತಾ ಪಾರ್ಟಿಯವರು ಹತಾಶ ಭಾವನೆಯಿಂದ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ನೀವು ಕಾಂಗ್ರೆಸ್ ನಾಯಕರ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಯಾರು ನಾವೇ ಹೋಗಿ ಮಾತಾಡಿದೀವಿ, ಅವ್ರ ವಿಕ್ಟಿಮ್ಸ್ ಕೇಳಿ. ಈಗ ಅವತ್ತು ನಾವು ಊರಲ್ಲಿ ಇರ್ಲಿಲ್ಲ, ಪ್ರಿಯಾಂಕ್ ಒಂದು ಅವರು ಬೇರೆ ಕಡೆ ಹೋಗಿದ್ರು, ನಾನು ಸೇಡಮಲ್ಲಿದ್ದೆ. ಇನ್ಸಿಡೆಂಟ್ ಅಲ್ಲಮ ಪ್ರಭು ಇಮಿಡಿಯೇಟ್ಲಿ ಸ್ಪಾಟ್ ಹೋಗಿದ್ರಿ. ನಾವು ಪ್ರಿಯಾಂಕ್ ಬಂದ್ಮೇಲೆ ನಾವು ಅವ್ರನ್ನ ಮಾತಾಡಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಅವ್ರ ರಿಕ್ವೆಸ್ಟ್ ಇತ್ತು. ವಿಕ್ಟಿಮ್ಸ್ ರಿಕ್ವೆಸ್ಟ್ ಏನಿತ್ತಂದ್ರೆ CID enquiry ಆಗ್ಬೇಕಂತಿತ್ತು. ಅವರ ಒಂದು ರಿಕ್ವೆಸ್ಟ್ ಮೇಲೆನೆ CID enquiry ನಿನ್ನೆನೆ ಗೃಹ ಸಚಿವರುಗಳು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು CID enquiry ಯಾಕೆ ಮಾಡಿಸಿದೀವಿ, ನಮ್ಮ ಆ ವಿಕ್ಟಿಮ್ಸ್ನ ಒಂದು ಹೇಳಿಕೆ ಪ್ರಕಾರನೇ ನಾವು CID enquiry ಮಾಡಿಸಿದ್ವಿ. ಅವ್ರ ಬೇಡಿಕೆ ಇದೇ ಇತ್ತು. ಅವ್ರು ಏನಂತಂದ್ರೆ CID enquiry ಆಗ್ಬೇಕು, ನಮ್ ಪ್ರೊಟೆಕ್ಷನ್ ಸಿಗ್ಬೇಕು ಅಂತ ಹೇಳಿದ್ರು. ಅವ್ರು ಯಾರು ಈ ಕೃತ್ಯ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗ್ಬೇಕು ಅಂತ ಹೇಳಿದ್ರೆ ಅವ್ರು ಮೂರು ಮಾಡಿದ್ವಿ.
ಮೂರಂದ್ರೆ ಇನ್ನೊಂದು ಆಫೀಸರ್.
ಇಲ್ಲ, ಈಗ ಆಫೀಸರ್ ಟ್ರಾನ್ಸ್ಫರ್ ಆದ ಆಕ್ಷನ್ ಈಗ ಸದ್ಯಕ್ಕೆ ಎಲೆಕ್ಷನ್ ನೀತಿ ಸಮಿತಿ ಒಂದ್ ವೇಳೆ ಇದ್ರಲ್ಲಿ ಇರೋದ್ರಿಂದ ಆಫೀಸರ್ ಟ್ರಾನ್ಸ್ಫರ್ಸ್ ಗವರ್ಮೆಂಟ್ ಮಾಡಂಗಿಲ್ಲ.
ಎಲೆಕ್ಷನ್ ಕಮಿಷನ್
It is monitored by election commission. Election ಆದ್ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಹೆಂಗು ಎನ್ಕ್ವೈರಿ ಆಗ್ತದೆ, ಕ್ರಮ ತೆಗೆದುಕೊಳ್ತೀವಿ.
ಇಲ್ಲ, ಅದನ್ನ ನಾವು ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದೇವೆ.
ತಂದಿವಿ, ಅವ್ರು ವಿಚಾರ ಮಾಡ್ತೀವಿ, ಅವ್ರು ಪರಿಶೀಲನೆ ಮಾಡ್ತೀವಿ
ಅವರು ಕೂಡ ಅಧಿಕಾರಿಗಳಿಗೆ ಹೇಳಿ ಇದು ಮಾಡ್ಬೇಕು ಅಂತ ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಬಟ್ ಅದು ಇನ್ನ 3 ದಿನದಲ್ಲಿ ಹೇಗಾಗುತ್ತೆ?
ಅವರು ಕೇವಲ ಒಂದು ಸೋಲಿನ ಭೀತಿಯಲ್ಲಿದ್ದಾರೆ. ಇದು ಪೊಲಿಟಿಕಲ್ ಆಗಿ ಅದು ಕನ್ವರ್ಟ್ ಮಾಡ್ಬೇಕಂತ ಅವರು ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಸಾಧ್ಯ ಇಲ್ಲ. ಮಾನ್ಯ ನಮ್ಮ ಗೃಹ ಸಚಿವರು ಕೂಡ ಸ್ಪಷ್ಟವಾಗಿ ಇದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಅವರು ಪೊಲಿಟಿಕಲ್ ಆಗಿ ನಾವು ಮಾಡಿ ಒಂದು ದ್ವೇಷ ಭಾವನೆ ಮಾಡ್ತಕ್ಕಂತ ಯಾವಾಗ್ಲೂ ಹಿಂದೆನೂ ಕೂಡ ಅವರು ಮಾಡಿದ್ದಾರೆ. ಅವರು ಡೆವಲಪ್ಮೆಂಟ್ ಮೇಲೆ ಅವ್ರಿಗೆ ಗೆಲ್ಲಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಾಗಿದೆ. ಕೇವಲ ಸೋಲಿನ ಒಂದು ಭೀತಿಯಲ್ಲಿ ಇರ್ತಕ್ಕಂತ ಒಂದು ಕಾರಣದಿಂದ ಸ್ವಾಭಿಮಾನಿ ಅದು ಇದು ಅಂತ ಅವ್ರು ಮಾಡ್ತಾರೆ. ಜನ ಯಾವ ಕಾರಣಕ್ಕೂ ಅವ್ರು ಸ್ಪಂದಿಸಲ್ಲ.
ಯಾಕಂದ್ರೆ ಈಗ ಜನರಿಗೆ ಗೊತ್ತಾಗ್ಬಿಟ್ಟಿದೆ ಇವರ ಪೊಸಿಷನ್ ಏನಿದೆ. 5 ವರ್ಷ ಅವ್ರು ಏನು ಕೆಲಸ ಮಾಡಿಲ್ಲ. ಜನರ ಹತ್ರ ಹೋಗಿ ಹೇಳ್ಕೊಳ್ಳಿಕ್ಕೆ ಅವ್ರಿಗೇನು ಇದು ಇಲ್ಲ, ಅಂದ್ರೆ ಅವ್ರಿಗೇನು ಮುಖ ಇಲ್ಲ ಅಂತ ಹೇಳಿ ಈ ರೀತಿ ಏನಾದ್ರೂ ದ್ವೇಷ ಭಾವನೆ ಹುಟ್ಟಿಸಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಸ್ಪಷ್ಟವಾಗಿ ಜನರಿಗೆ ಇದು ಅರ್ಥ ಆಗಿದೆ. ಹಾಗಾಗಿ ಅವರ ಒಂದೇನು ಪ್ರಯತ್ನ ಇದೆಯಲ್ಲ, ಅದರಿಂದ ಏನು ಅವರಿಗೆ ಲಾಭ ಆಗಲ್ಲ ಅಂತಕ್ಕಂಥ ನನ್ನ ಭಾವನೆ.
ಸರ್, ಅವ್ರು ಮೊನ್ನೆ ಜಾಧವ್ ಅವ್ರ ಒಂದು ಪ್ರಶ್ನೆ ಕೇಳಿದ್ರು, ಜನವರಿ 23ಕ್ಕೆ ಕಲಬುರಗಿ ಸಿಟಿಯಲ್ಲಿ ಬಂದ್ ಆಯ್ತು, ಗಲಭೆಗಳಾದ್ವು. ಬಟ್ ಆ ಪ್ರಕರಣದಲ್ಲಿ ಯಾರನ್ನು ಬಂಧಿಸ್ಲಿಲ್ಲ, ಏನು ಮಾಡ್ಲಿಲ್ಲ, CCTV footage ಅನ್ನೇ ಹುಡ್ಕಾಡ್ತಾ ಹೋದ್ರು. ಅದಕ್ಕೆ ಈಗ ಅದು ಮುಂದುವರೆದ ಭಾಗವಾಗಿ ಈಗ ಆಗ್ತಿದೆ, ಮೊದಲೇ ಕ್ರಮ ಕೈಗೊಂಡಿದ್ರೆ ಈಗ ಆಗ್ತಿರ್ಲಿಲ್ಲ ಅಂತ.
ಯಾವಾಗ
ಜನವರಿ 23ಕ್ಕೆ
ಹಿಂದೆ ಆಗಿರೋ ಘಟನೆಗೆ ಹೋಗಿ
23ನೇ ತಾರೀಕು ಏನು ಗಲಭೆಗಳಾದವು ಸರ್ ಕಲಬುರಗಿಯಲ್ಲಿ ಎಲ್ಲಾ ಕಡೆ, ಅವತ್ತಿನ ದಿನ FIR ಮಾಡಿದ್ರೆ ಇವತ್ತು ಈ ಹಲ್ಲೆ ಆಗ್ತಾ ಇರ್ಲಿಲ್ಲ ಅನ್ನೋದು ಅವ್ರ ಆರೋಪ.
ಅವತ್ತು ಬಿಗಿ ಬಿಗಿ ಮಾಡ್ಬೇಕು.
ನೋಡಿ, ಉಮೇಶ್ ಜಾಧವ್ ಅವರಿಗೆ ಅಥವಾ ಬಿಜೆಪಿ ಅವರಿಗೆ ಇಂಥ ಅವಕಾಶಗಳು ಹುಡ್ಕೊಂಡು ಹೋಗ್ತಾರ ಅವರು. ಅವಾಗ ಜನವರಿ ಆಗಿ 3 ತಿಂಗಳಾಗಿದೆ ಅಲ್ಲ, ಏನಾದ್ರು ಆಗಿತ್ತ?
ಅವಾಗ ಯಾಕೆ ಸಲಹೆ
ಅವಾಗ ಇವಾಗ ಅವಾಗ ಯಾಕೆ ಪ್ರತಿಭಟನೆ ಮಾಡಿಲ್ಲ ಅವರು?
ಅವಾಗ ಯಾಕೆ ಸಲಹೆ ಕೊಡ್ಲಿಲ್ಲ? ಇದು ಅವಾಗ ಸಲಹೆ ಕೊಟ್ರೆ.
ಈಗ ಇಲ್ಲ ಸರ್, ಎಲ್ಲಾನು ಕಾನೂನು ಪ್ರಕಾರ ಕ್ರಮ ತಗೊಂಡೇ ಇವತ್ತು ಇನ್ವೆಸ್ಟಿಗೇಷನ್ ಗೆ ಅವ್ರು ಇದು ಅದಾದ್ಮೇಲೆ ಬೇಲ್ ಸಿಕ್ಕಿತ್ತಲ್ಲ ಅವರಿಗೆ.
ಇಲ್ಲ, ಮೂರ್ತಿ ಅವಮಾನ ಪ್ರಕರಣವೇ ಸರ್.
ಇಲ್ಲ ಇಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, whatever it is sir, ಎಲ್ಲ ಈಗ ಕಾನೂನು ಸುವ್ಯವಸ್ಥೆಗಳಲ್ಲಿ ನೀವು ಕೇಸ್ ಟು ಕೇಸ್ ನೋಡಿ, ಎಲ್ಲ ಯಾವುದು ಕೂಡ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ ಅಂತ ಆಗಿಲ್ಲ. ಎಲ್ಲಾನು ಹೆಚ್ಚಾಗಿ ವೈಯಕ್ತಿಕವಾಗಿ ಜಗಳ ಇರೋದ್ರಿಂದ, ಅದು ಅಫ್ಜಲ್ಪುರ್ ಕೇಸ್ ಇರ್ಬೋದು, ಜೇವರ್ಗಿ ಕೇಸ್ ಇರ್ಬೋದು, ಆಳಂದದ ಇರ್ಬೋದು, ಏನೇ ಇರ್ಬೋದು.
ಇವತ್ತ ನಾನು ಭಾರತೀಯ ಜನತಾ ಪಕ್ಷ ಬಿಟ್ಟು ಕಾಂಗ್ರೆಸ್ ಜಾಯಿನ್ ಆಗ್ಬೇಕಾದ್ರ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ನಮ್ಮ ಪ್ರಿಯಾಂಕಾ ಖರ್ಗೆ ಸಾಹೇಬರು, ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ಮತ್ತೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಎಲ್ಲರಿಗೂ ಗೊತ್ತು, ಚಿರಪರಿಚಿತ. ನಮ್ಮ ರಾಜಕೀಯ ಜೀವನದಾಗ ಇದ್ದವ್ರಿಗೆ ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ಎಲ್ಲರಿಗೂ ಇದ್ದವ್ರಿಗೆ RK ಸಾಹೇಬ್ರು ಅಂತಂದ್ರೆ ನಿಕ್ ನೇಮ್ ಅವ್ರದ್ದು, ಅದು ಎಲ್ಲರಿಗೂ ಚಿರಪರಿಚಿತ, ಒಳ್ಳೆ ವ್ಯಕ್ತಿತ್ವ. ಮತ್ತೆ ಅವ್ರದ್ದು ಗುಣ ಹೆಂಗದ ಅಂತಂದ್ರೆ ನಾವು ಸಮೀಪದಾಗ ನೋಡಿದವ್ರದ್ದು ಹಿಂದೆ. ಮತ್ತೆ ಎರಡನೇದು ನಮಗ ಅತ್ಯಂತ ಧೀಮಂತ ನಾಯಕ ಸಮಾಜದಾಗ ಅಂತಂದ್ರೆ ರೇವು ನಾಯಕ್ ಸಾಹೇಬ್. ರೇವು ನಾಯಕ್ ಸಾಹೇಬ್ರು ಈಗ ನಮ್ಮ ಕಾಂಗ್ರೆಸ್ದಲ್ಲಿ ಇದ್ದಾರೆ. ನನ್ನ ಮನೆ ಬಾಜುನೇ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರು, ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರು ಕಾಂಗ್ರೆಸ್ ದಾಗ. KKRDB ಅಧ್ಯಕ್ಷ ನಮ್ಮ ಅಜಯ್ ಸಿಂಗ್ ಸಾಹೇಬ್ರು, ಡಾಕ್ಟರ್ ಸಾಹೇಬ್ರು, ಮತ್ತೆ ಅವ್ರ ತಂದೆಯವರು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಇಬ್ಬರದು ನಮ್ಮ ಆಶೀರ್ವಾದದಿಂದ ನಾವು ಸಂಸ್ಥೆ ಬೆಳೆದಿದ್ದೀವಿ. ಇವತ್ತು ಸಂಸ್ಥೆ ಪ್ರೈಮರಿಲಿಂದ ಡಿಗ್ರಿವರೆಗೆ ಆಗ್ಬೇಕಾದ್ರೆ ಮತ್ತೆ ಆ ಬಿಲ್ಡಿಂಗ್ ಜಾಗಗಳು ಕೊಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಾಗ ನಾನು ಕಾಂಗ್ರೆಸ್ ಪಕ್ಷದ ಆವಾಗ ಮುಖಂಡಾಗಿದ್ದೆ, ಆವಾಗ ಸಿಕ್ಕಿದ್ದೆ ಖರೆ. ನಂತರ ನಮ್ಮ ಬಿಜೆಪಿದಾಗ 5 ವರ್ಷ ನಾವಿದ್ರೂ ಏನಿಲ್ಲ, 5 ಇಲ್ಲ 10 ವರ್ಷ ಇದ್ದಿದ್ದೀವಿ. ಅವರು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರು ಬಹಳ ಸಮೀಪದಾಗ ನಮ್ ನೋಡ್ಯಾರ ಹಿಂದ, ಅವ್ರಿಗೆ ಗೊತ್ತಿದೆ. ನಾವಿಬ್ರು ಈಗನೂ ಕೂಡ ಆವಾಗ ಇದ್ದಿದ್ದೆವು. ಬಟ್ ಇವತ್ತಿನಿಂದ ನಾನು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ನೋಡಿ ಜಾಯಿನ್ ಆಗಿದ್ದೀನಿ. ಅಭಿವೃದ್ಧಿ ಪರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರದಾರ, ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರದಾರ, ಮತ್ತೆ ನಮ್ಮ ವಿಶೇಷವಾಗಿ ನಮ್ಮನ್ನು ಇವತ್ತ ನಮ್ಗೆ ಏನಪ್ಪಾ ಅಂತಂದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ನಮ್ಗೆ ಬಹಳ ಮೊದಲಿಂದ ಕೋಆಪರೇಟಿವ್, ಬಹಳ ಸಮೀಪದಿಂದ ಕೆಲಸ ಮಾಡಿದವರು ವಿಶ್ವನಾಥ್ ಪಾಟೀಲ್ ಸಾಹೇಬ್ರು ನಮ್ಗೆಲ್ಲರಿಗೂ ಗಾಡ್ ಫಾದರ್ ಇದ್ದಂಗೆ ವಿಶ್ವನಾಥ್ ಪಾಟೀಲ್ ಸಾಹೇಬರು ಮತ್ತೆ ನಮ್ಮ ತಿಪ್ಪಣ್ಣಪ್ಪ ಕಮಕನೂರು ಎಲ್ಲರೂ. ಮತ್ತು ಇಲ್ಲಿ ಕಾಂಗ್ರೆಸ್ದಾಗ ಯಾವತ್ತು ಎಲ್ಲರ ಜೊತೆ ಎಲ್ಲರಿಗೂ ಸಹಕಾರ ನೀಡ್ತಕ್ಕಂಥದ್ದು, ಹಿಂದುಳಿದ ವಿಶೇಷವಾಗಿ ಪರಿಶಿಷ್ಟ ಜಾತಿ ವರ್ಗ ಲಂಬಾಣಿ ಜನರಿಗೆ ಇಲ್ಲಿ ಅವಕಾಶಗಳಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಇಲ್ಲಿ ಬಂದಿದ್ದೀವಿ, ಜಾಯಿನ್ ಆಗಿದ್ದೀವಿ. ಮತ್ತೆ ಎಲ್ಲರದ್ದು ನಮ್ಮ ಸಹಕಾರ ಕೋರ್ತೀನಿ, ಎಲ್ಲರಿಗೆ ನಾ ಎಲ್ಲರ ಜೊತೆ ಇರ್ತೀನಿ. ಈ ಸಲ ರಾಧಾಕೃಷ್ಣ ಸಾಹೇಬ್ರಿಗೆ ಮುಂದೆ ವಿಶ್ವನಾಥ್ ಪಾಟೀಲ್ ಸಾಹೇಬ್ರು ನಾವು ಅವರಿಗೆ MP ಮಾಡಿದ್ದು, ಈ ಸಲ ರಾಧಾಕೃಷ್ಣ ಸಾಹೇಬ್ರಿಗೆ MP ಮಾಡ್ತೀವಿ. ನಾವು ಅವರು ಹೆಂಗ ಒಂದೇ ನಾಣದ ಮುಖ ಇದ್ದಂಗೆ ಇದ್ದಿದ್ದೆವು, ಅದಕ್ಕೆ ವಿಶೇಷ ಹೇಳೋದೇನು ಬೇಕಾಗಿಲ್ಲ. ಒಂದೇ ಒಂದು ಹೇಳ್ತೀನಿ, ಅವ್ರದ್ದು ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, there should not be two political power centers, there should not be two political power centers in Banjara community in Gulbarga ಅಂತ ಅವ್ರದ್ದು ಭಾವನೆ ಅದ. ಆ ಭಾವನೆಗೆ ನಾವು ಧಕ್ಕೆ ತರಬಾರ್ದು ಅಂತೇಳಿ ಅವರೇ ಇರ್ಲಿ, ಪಕ್ಷನೂ ಅವರೇ ನೋಡ್ಕೊಳ್ಳಿ, ಅವರೇ ಎಲ್ಲ ಇರ್ಲಿ ಅಂತ ಹೇಳಿ ನಾವು ಬಿಟ್ಟು ಕಾಂಗ್ರೆಸ್ ಪಕ್ಷ ಜಾಯಿನ್ ಆಗಿದ್ವಿ.
ಸರ್, ಅದು ಇಂಗ್ಲೀಷ್ನಲ್ಲಿ ಹೇಳಿದ್ದು ಕನ್ನಡದಾಗ ಹೇಳ್ರಿ, ಅದು ಏನಂದ್ರೆ?
ಆಯ್ತು, ಹೇಳ್ತೀನಿ. ಕರ್ನಾಟಕ ಈ ಗುಲ್ಬರ್ಗಾ ಜಿಲ್ಲೆದಾಗ
ಬಂಜಾರ ಭಾಷೆನೂ ಹೇಳ್ಕೊತ.
ಸ್ಪಷ್ಟವಾಗಿ ಅಂದ್ರೆ ಬೇರೆ ಯಾರಿಗೂ ಅಲ್ಲಿ ಬಂಜಾರ ಸಮಾಜದವರಿಗೆ ಬೆಳಿಲ ಗೊತ್ತಿಲ್ಲ ಅಂತ ಹೇಳಿ ಅಂತ ವಾತಾವರಣ ಸೃಷ್ಟಿ ಮಾಡಿದ್ದಾರೆ, ಬಂದಿದ್ದಾರೆ.
ಅದಷ್ಟೇ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.